ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕನೇ ಇಸ್ವಿಯಲ್ಲಿ ವಾರ್ಧಾದಲ್ಲಿ ಆರ್ ಎಸ್ ಎಸ್ನ ಒಂದು ಶಿಬಿರ ನಡೀತಾ ಇತ್ತು. ಆ ಶಿಬಿರಕ್ಕೆ ಅವರು ಭೇಟಿ ಕೊಟ್ಟಿದ್ರು. ಆಗ ಶಿಬಿರದಲ್ಲಿ ಆರ್ ಎಸ್ ಎಸ್ನ ಪ್ರಮುಖರಾಗಿದ್ದಂತಹ ಅಪ್ಪಾಜಿ ಜೋಶಿ ಅವರು ಗಾಂಧೀಜಿಯವರನ್ನ ಸ್ವೀಕಾರ ಮಾಡಿ ಸಂಘದ ಶಿಬಿರವನ್ನು ಅವರಿಗೆ ತೋರಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತನೇ ಇಸ್ವಿಯಲ್ಲಿ ಪುಣೆಯಲ್ಲಿ ನಡೆದಂತಹ ಒಂದು ಶಿಬಿರಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಿದ್ರು. ಈ ಇಬ್ಬರು ಮಹಾ ವ್ಯಕ್ತಿಗಳು ಸಂಘದ ಒಳಗಡೆ ಬಂದು ಸಂಘದ ವ್ಯವಸ್ಥೆಗಳನ್ನು ನೋಡಿದ ಮೇಲೆ ಅವರಿಗೆ ಅನಿಸಿದ್ದು, ಸಮಾಜದಲ್ಲಿ ಬೀಡು ಬಿಟ್ಟಿರುವ ಅಸ್ಪೃಶ್ಯತೆ, ಜಾತೀಯತೆ, ಜಾತೀಯ ಭಿನ್ನತೆ, ಭೇದ ಭಾವ ಏನಿದೆ ಅದ್ಯಾವುದು ಕೂಡ ಸಂಘದ ಈ ವಾತಾವರಣದಲ್ಲಿ ಇಲ್ಲ. ಸಂಘದ ವಾತಾವರಣದಲ್ಲಿ ಜಾತೀಯ ಲವಲೇಶವೂ ಇಲ್ಲ. ಸಮಾಜದ ಎಲ್ಲ ವರ್ಗದ ಪ್ರಾತಿನಿಧ್ಯ ಇಲ್ಲಿ ಇದೆ, ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ ಸಂಘವನ್ನು ಅವರು ಮೆಚ್ಕೊಂಡಿದ್ರು. ಅಂಬೇಡ್ಕರ್ ಅವರ ಜೀವನದ ಪ್ರಮುಖ ಘಟ್ಟಗಳಲ್ಲಿ ದತ್ತೋಪಂತ ಟೇಂಗಡಿಯವರು ಕೂಡ ಕೊನೆಯ ಆರೇಳು ವರ್ಷ ಅವರ ಜೊತೆ ಇದ್ದುಕೊಂಡು ಅವರು ಕೂಡ ಕೆಲಸ ಮಾಡಿದವರೇ. ಗಾಂಧೀಜಿಯವರು ಸಾವಿರದ ಒಂಬೈನೂರ ನಲವತ್ತ ಏಳು ನಲವತ್ತೆಂಟರ ಸಂದರ್ಭದಲ್ಲಿ ದೆಹಲಿಯ ಬಂಗಿ ಕಾಲೋನಿಯಲ್ಲಿ ಅವರು ಸಂಜೆ ಹೊತ್ತು ಮಾತಾಡ್ತಾ ಇದ್ದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದನ್ನು ಅನೇಕ ಸಂದರ್ಭದಲ್ಲಿ ಅಲ್ಲಿನ ಸ್ಥಾನೀಯ ಪತ್ರಿಕೆಗಳು ವರದಿ ಮಾಡಿದೆ. ಹೀಗಾಗಿ ಸಂಘದ ಬಗ್ಗೆ ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಅನೇಕ ಮೆಚ್ಚುಗೆಯನ್ನೇ ಅವರು ವ್ಯಕ್ತಪಡಿಸಿದ್ರು. ಆದರೆ ಆರೋಪಗಳು ಸಾಕಷ್ಟು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಿಂದ ಬರ್ತಾ ಇರುತ್ತೆ. ಇವತ್ತಿಗೂ ಕೂಡ ಸಂಘದ ಒಳಗಡೆ ಬಂದು ಸಂಘವನ್ನ ನೋಡಿದಾಗ ಸಂಘ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಗೊತ್ತಾಗತ್ತೆ. ದೂರದಿಂದ ನೋಡಿದಾಗ ಗೊತ್ತಾಗಲ್ಲ. ದೂರದಿಂದ ನೋಡಿದರೆ ಇವರೇನೋ ಒಂದು ಸೈನಿಕ ಸಂಘಟನೆ ಅಥವಾ ಒಂದು ರೀತಿಯಲ್ಲಿ ವ್ಯಾಯಾಮ ಮಾಡ್ತಾರೆ, ವ್ಯಾಯಾಮದ ಸಂಘಟನೆ, ಸೂರ್ಯ ನಮಸ್ಕಾರ ಮಾಡ್ತಾರೆ, ಹಾಗಾಗಿ ಯೋಗದ ಸಂಘಟನೆ ಇರ್ಬೋದು, ಈ ತರ ಹೊರಗಡೆಯಿಂದ ಅನಿಸ್ಬಿಡುತ್ತೆ. ಅಥವಾ ಬ್ಯಾಂಡ್ ಸೆಟ್ ಇದೆ, ಈ ತರ ಒಂದು ಸಂಗೀತದ ಸಂಘಟನೆ ಇರ್ಬೋದು. ಆದ್ರೆ ಒಳಗಡೆ ಬಂದಾಗ ಸಂಘ ಯಾವ ರೀತಿಯ ಸಂಘಟನೆ ಅಂತ ಗೊತ್ತಾಗುತ್ತೆ. ಹೇಗೆ ಸಕ್ಕರೆಯನ್ನ ದೂರದಿಂದ ನೋಡಿದಾಗ ಅದರ ಸಿಹಿ ಅಥವಾ ಅದರ ಟೇಸ್ಟ್ ಯಾವುದಂತ, ರುಚಿ ಯಾವುದಂತ ಗೊತ್ತಾಗಲ್ಲ. ಆ ಸಕ್ಕರೆಯನ್ನ ಸ್ವಲ್ಪ ತಗೊಂಡು ಬಾಯಿಗೆ ಹಾಕಿದಾಗ ಸಕ್ಕರೆಯ ಸವಿ ಗೊತ್ತಾಗುತ್ತೆ. ಹಾಗಾಗಿ ಸಂಘವನ್ನ ಗೊತ್ತಾಗಬೇಕಿದ್ರೆ ಸಂಘದ ಒಳಗಡೆ ಬರಬೇಕು, ಸಂಘದ ರುಚಿ ನೋಡ್ಬೇಕು. ಸಂಘದ ರುಚಿ ನೋಡಿದ್ರೆ ಸಂಘ ಹೇಗಿದೆ ಅಂತ ಗೊತ್ತಾಗುತ್ತೆ. ಹೊರಗಡೆ ನೋಡಿಯಿಂದ, ಬಾಹ್ಯ ಕಣ್ಣುಗಳಿಂದ ನೋಡಿದ್ರೆ ಸಂಘ ಅಷ್ಟು ಬೇಗ ಗೊತ್ತಾಗಲ್ಲ. ಸಂಘದ ಒಳಗಡೆ ಬನ್ನಿ, ಸಂಘವನ್ನು ಅರ್ಥ ಮಾಡ್ಕೊಳ್ಳಿ ಅನ್ನುವಂಥದ್ದೇ ಸಂಘ ಸಾರ್ವಜನಿಕವಾಗಿ ಕರೆ ಕೊಟ್ಟಿರೋದು. ಸಂಘದ ಬಾಗಿಲು ಸದಾ ತೆರೆದಿದೆ, ಯಾರು ಯಾವಾಗ ಬೇಕಿದ್ರೂ ಸಂಘದ ಒಳಗಡೆ ಬರ್ಬೋದು.